ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದು ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ ಎಸ್ ಎ ಒಂದು ಆರನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಒಂದು ನಲವತ್ತು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. S A one question paper ನಾಲ್ಕರಿಂದ ಎಂಟನೇ ತರಗತಿವರೆಗೆ ನಮ್ಮಲ್ಲಿ ಸಿಗ್ತವೆ. Double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ message ಮಾಡಿ ನಿಮ್ಮ ಶಾಲೆ ಹೆಸರುಗಳನ್ನೇ ಎಡಿಟ್ ಮಾಡಿನೇ ನಿಮಗೆ ಪ್ರಶ್ನೆ ಪತ್ರಿಕೆಗಳನ್ನು ಕೊಡ್ತೀವಿ. ಸೊ ಈ ಥರನಾಗಿರ್ತಕ್ಕಂಥ ಬುಕ್ಲೆಟು ಕೂಡ ಕೊಡ್ತೀವಿ. ಅದರಲ್ಲಿ ಕ್ವಶನ್ ಪೇಪರ್ ಡಿಸೈನ್ ಇರ್ತದೆ, ಮಾಡೆಲ್ ಕೀ ಆನ್ಸರ್ಗಳ ಸುದ್ದನ್ನು ಕೂಡ ಹಾಕಿರ್ತಾರೆ. ಚೆನ್ನಾಗಿ ಕ್ಲಿಯರ್ ಆಗಿ ನಾಲ್ಕರಿಂದ ಎಂಟನೇ ತರಗತಿಯ ಕ್ವಶನ್ ಪೇಪರ್ಗಳು ಅವೈಲಬಲ್ ಇದ್ದಾವೆ, ಅವುಗಳನ್ನು ಪರ್ಚೇಸ್ ಮಾಡ್ಬೋದು. ಸೊ ಕ್ವಶನ್ ಪೇಪರ್ ಡಿಸೈನ್ ನೋಡೋಣ. ಉದ್ದೇಶವಾರು ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಜ್ಞಾನಕ್ಕೆ ಹತ್ತು, ತಿಳುವಳಿಕೆ ಹನ್ನೆರಡು, ಅನ್ವಯ ಹತ್ತು, ಕೌಶಲ್ಯ ಎಂಟು, ಒಟ್ಟು ನಲವತ್ತು ಅಂಕ. ಇನ್ನು ಪ್ರಶ್ನವಾರು ಅಂಕ ಹಂಚಿಕೆಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಒಂದಂಕದ ಪ್ರಶ್ನೆಗಳು ಹನ್ನೆರಡು, ಕಿರು ಉತ್ತರ ಇಪ್ಪತ್ತಂಕ, ದೀರ್ಘ ಉತ್ತರ ನಾಲ್ಕಂಕ ಎಂಟಂಕ, ಒಟ್ಟಾರೆ ನಲವತ್ತಂಕ. ಇನ್ನು ಕಠಿಣತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆ ನೋಡೋದಾದರೆ ಸರಳ ಹದಿನಾಲ್ಕು, ಸಾಧಾರಣ ಹದಿನಾರು, ಕಠಿಣ ಹತ್ತು, ಒಟ್ಟು ನಲವತ್ತು. ಸೊ ಟೋಟಲಿ ಆಗಿರ್ತಕ್ಕಂಥ ಪೇಪರ್ ಇದು. ಇನ್ನು ಘಟಕವಾರು ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಈ ಥರನಾಗಿರ್ತಕ್ಕಂಥ ನಾವು ಪಾಠಗಳ ವಿಭಾಗಗಳನ್ನು ತೆಗೆದುಕೊಂಡಿದ್ದೀವಿ. ಸೊ ಪಾಠಗಳು ಕೊಟ್ಟಿದ್ದೀವಿ, ಒಂದಂಕ, ಎರಡಂಕ, ಮೂರಂಕ. ಟೋಟಲಿ ಒಂದು ಭಾರತದ ನಕ್ಷೆಯನ್ನು ಸಹಿತ ಹಾಕಿದ್ದಾರೆ. ಫೋರ್ಟಿ ಪರ್ಸೆಂಟೇಜ್ ಸಿಲೆಬಸನ್ನು ಕವರ್ ಮಾಡಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇದು ಇದೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳ ಪೇಜ್ಗೆ ಕರ್ಕೊಂಡು ಬರ್ತೀನಿ. ಎಸ್, ಸೊ ಫಸ್ಟ್ ಆರು ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಆರು ಪ್ರಶ್ನೆ ಆರಂಕ. ಇತಿಹಾಸದ ಪಿತಾಮಹ ಎಂದು ಇವರನ್ನು ಕರೀಲಾಗತ್ತೆ ಅಂತ ಕೇಳಿದರು. Option B Herodotus is the right answer. ಎರಡನೇ ಪ್ರಶ್ನೆ, ಕರ್ನಾಟಕ ಏಕೀಕರಣಗೊಂಡಿದ್ದು ಯಾವಾಗ ಅಂತ ಕೇಳಿದರು. ಆಯ್ಕೆ ಸಿ ಹತ್ತೊಂಬತ್ತು ನೂರ ಐವತ್ತಾರು ನವೆಂಬರ್ ಒಂದು ಅನ್ನೋ ಆಯ್ಕೆ ಸರಿ ಇದೆ. ಪ್ರಶ್ನೆ ಮೂರು, ಭಾರತದಲ್ಲಿ ಮೊದಲ ಚುನಾಯಿತ ಸಂಸತ್ತು ಅಸ್ತಿತ್ವಕ್ಕೆ ಬಂದ ವರ್ಷ ಕೇಳಿದರೆ ಆಯ್ಕೆ ಸಿ ಹತ್ತೊಂಬತ್ತು ನೂರ ಐವತ್ತೆರಡು ಅನ್ನೋದು ಸರಿ ಇದೆ. ನಾಲ್ಕನೇ ಪ್ರಶ್ನೆ, ಭೂ ಸ್ವರೂಪದ ಕುರಿತಾಗಿ ಈ ಕೆಳಗಿನ ಯಾವ ಹೇಳಿಕೆ ಸರಿ ಅಂತ ಕೇಳಿದರು. ಸೊ ಅದರಲ್ಲಿ ಆಯ್ಕೆಗಳು ಎಲ್ಲ ಸರಿ ಅಂತಕ್ಕಂಥದ್ದು D option is the right answer. ಇನ್ನು ಐದರಲ್ಲಿ ಪ್ರಜಾಪ್ರಭುತ್ವವೆಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರ, ಈ ಹೇಳಿಕೆಯನ್ನು ನೀಡಿದವರು ಯಾರು ಅಂತ ಕೇಳಿದರು. ಆಯ್ಕೆ ಎ ಅಬ್ರಹಾಂ ಲಿಂಕನ್ ಅನ್ನೋದು ಸರಿ ಇದೆ. ಆರನೇ ಪ್ರಶ್ನೆ, ಹೊಸ ಧರ್ಮಗಳ ಉದಯದ ಕಾಲದಲ್ಲಿದ್ದ ಪ್ರಮುಖ ಗಣರಾಜ್ಯ ಕೇಳಿದರು. ಆಪ್ಷನ್ ಸಿ ವಜ್ಜಿ ಅನ್ನೋದು ಸರಿಯಾದ ಉತ್ತರ ಬರಬೇಕು. ಎಲ್ಲ L B A based question paper ಇದ್ದಾವೆ. ಸೊ ಎಲ್ ಬಿ ಎ ಬಿಟ್ಟು ಬೇರೆ ಯಾವುದನ್ನು ಕೂಡ ತೆಗೆದಿಲ್ಲ. ಸೊ ಆರಾಮಾಗಿ ನೀವೇನು ಮಾಡ್ಬೋದು, ಅದನ್ನು ಪರ್ಚೇಸ್ ಮಾಡ್ಬೋದು. ಇನ್ನು ಎಸ್ ಒಂದಂಕದಲ್ಲಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಆರಿದ್ದಾವೆ. ಸೊ ಪ್ರಶ್ನೆ ಏಳು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಯಾವ ಧರ್ಮವನ್ನು ಸ್ವೀಕರಿಸಿದರು ಅಂತ ಕೇಳಿದರು. ಬೌದ್ಧ ಧರ್ಮ ಅನ್ನೋದು ಸರಿ ಇದೆ. ಎಂಟು, ವಾಣಿ ವಿಲಾಸ ಸಾಗರ ಅಣೆಕಟ್ಟು ನಿರ್ಮಿಸಿದವರು ಯಾರು ಅಂತ ಕೇಳಿದರು. ಮೈಸೂರು ಅರಸರು ಅನ್ನೋದು ಸರಿಯಾದ ಉತ್ತರ. ಇನ್ನು ಒಂಬತ್ತರಲ್ಲಿ ಉತ್ಖನನ ಎಂದರೇನು ಅಂತ ಕೇಳಿದರು. ಮಾನವನ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸುವ ವೈಜ್ಞಾನಿಕವಾದ ಭೂ ಅಗೆತ. ಹತ್ತರಲ್ಲಿ ಗೌತಮ ಬುದ್ಧನ ತಂದೆ ತಾಯಿ ಯಾರು ಅಂತ ಕೇಳಿದರು. ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ.
ಹನ್ನೊಂದು, ಜಾತ್ಯತೀತತೆ ಎಂದರೇನು? ರಾಜ್ಯವು ಧರ್ಮದ ಹೆಸರಿನಲ್ಲಿ ಪಕ್ಷಪಾತ ಮಾಡದೆ ಎಲ್ಲ ಮತಧರ್ಮಗಳನ್ನು ಸಮಾನ ದೃಷ್ಟಿಯಿಂದ ನೋಡೋದೇ ಜಾತ್ಯತೀತತೆ. ಇನ್ನು ಯಾವುದರಿಂದ ನೀವು ಭೂಮಿಯ ನೈಜ ಚಿತ್ರವನ್ನು ಮತ್ತು ಆಕಾರಗಳನ್ನು ಪಡಿತೀರಿ ಅಂತ ಕೇಳಿದರು. ಉಪಗ್ರಹಗಳಿಂದ. ಸೊ ನಾವು ನೈಜ ಚಿತ್ರಣ ಮತ್ತು ಆಕಾರವನ್ನು ಪಡಿತೀವಿ. ಇನ್ನು ಎರಡು ಮೂರು ವಾಕ್ಯದಲ್ಲಿ ಉತ್ತರಗಳನ್ನು ಬರಲಿಕ್ಕಿರ್ತಕ್ಕಂಥದ್ದು ಒಟ್ಟು ಹತ್ತು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ, ಸೊ ಟೋಟಲಿ ಇಪ್ಪತ್ತು ಅಂಕ. ಹದಿಮೂರನೇ ಪ್ರಶ್ನೆ, ವೇದಗಳನ್ನು ಹೆಸರಿಸಿರಿ ಅಂತ ಕೇಳಿದರು. ಸೊ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವರ್ಣ ವೇದ. ಇನ್ನು ಹದಿನಾಲ್ಕರಲ್ಲಿ ಭಾರತೀಯ ಮೌಲ್ಯಗಳನ್ನು ತಿಳಿಸ್ಲಿಕ್ಕೆ ಕೇಳಿದರು. ಆಚಾರ್ಯ ದೇವೋಭವ, ಅಹಿಂಸೆ, ಎಲ್ಲ ಜನರು ಸುಖಿಗಳಾಗಲಿ, ಸರ್ವಧರ್ಮ ಸಮಾನತೆ. ಹದಿನೈದರಲ್ಲಿ ಬೆಂಗಳೂರು ವಿಭಾಗದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರನ್ನು ತಿಳಿಸಿ ಅಂತ ಕೇಳಿದರು. Kuvempu, Masti Venkatesha Iyengar, you are Ananthamurthy. ಹದಿನಾರನೇ ಪ್ರಶ್ನೆ, ಮಹಾವೀರನ ಬೋಧನೆಗಳನ್ನು ತಿಳಿಸಿ ಅಂತ ಕೇಳಿದರು. ಅವರು ಹಿಂಸೆ ಮತ್ತು ಕಳ್ಳತನ ಮಾಡಬಾರದು ಅಂತ ಹೇಳಿದ್ದಾರೆ. ಸಂಪತ್ತಿನ ಸಂಗ್ರಹ ಮಾಡದಿರುವುದು, ಸುಳ್ಳು ಹೇಳಬಾರದು, ಬ್ರಹ್ಮಚರ್ಯದ ಪಾಲನೆಯನ್ನು ಒತ್ತಿ ಹೇಳಿದ್ದಾರೆ. ಇನ್ನು ಹದಿನೇಳರಲ್ಲಿ ಪ್ರಪಂಚದ ಪ್ರಮುಖ ಸ್ವಾಭಾವಿಕ ಪ್ರದೇಶಗಳನ್ನು ಬರಲಿಕ್ಕೆ ಕೇಳಿದರು. ಸಮಭಾಜಕ ವೃತ್ತ ಪ್ರದೇಶಗಳು, ಉಷ್ಣವಲಯದ ಹುಲ್ಲುಗಾವಲು ಪ್ರದೇಶ, ಉಷ್ಣವಲಯದ ಮಾನ್ಸೂನ್ ಪ್ರದೇಶ, ಉಷ್ಣವಲಯದ ನಾಗರಿಕ ಪ್ರದೇಶ, ಉಷ್ಣವಲಯದ ಮರುಭೂಮಿ ಪ್ರದೇಶ. ಇನ್ನು ಪೌರನ ಲಕ್ಷಣಗಳನ್ನು ಕೇಳಿದರೆ ಸಂವಿಧಾನ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆಯನ್ನು ಗೌರವಿಸೋದು ಹಾಗೂ ಭಾರತದ ಸ್ವಾತಂತ್ರ್ಯ ಹೋರಾಟದ ತ್ಯಾಗ ಬಲಿದಾನಗಳನ್ನು ಗೌರವಿಸೋದು, ವೈಜ್ಞಾನಿಕ ಮನೋಭಾವ, ಮಾನವೀಯತೆ ಮತ್ತು ಸುಧಾರಣಾ ಮನೋಭಾವವನ್ನು ಹೊಂದೋದು, ಸಂವಿಧಾನಕ್ಕೆ ನಿಷ್ಠರಾಗಿ ಅದರ ಆಶಯಗಳನ್ನು ಗೌರವಿಸೋದು, ಚುನಾವಣೆಯಲ್ಲಿ ಮತ ಚಲಾಯಿಸುವುದು, ಭಾಷೆ, ಧರ್ಮ, ಜಾತಿ, ಪಂಥಗಳನ್ನು ಮೀರಿ ಎಲ್ಲರನ್ನ ಸಹೋದರರಂತೆ ಕಾಣೋದು. ಹತ್ತೊಂಬತ್ತನೇ ಪ್ರಶ್ನೆ, ನೀನಿರುವ ಪ್ರಜಾಪ್ರಭುತ್ವ ಸರ್ಕಾರದ ವ್ಯವಸ್ಥೆ ಮತ್ತು ಸರ್ವಾಧಿಕಾರಿ ಸರ್ಕಾರ ವ್ಯವಸ್ಥೆಯ ನಡುವಿನ ವ್ಯತ್ಯಾಸವನ್ನು ಕೇಳಿದ್ದಾರೆ. ಇಲ್ಲಿ ಪ್ರಜಾಪ್ರಭುತ್ವದ ಸರ್ಕಾರ ಅಂತಂದಾಗ ಇಲ್ಲಿ ಜನರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳ ಮೂಲಕ ಆಳ್ವಿಕೆ ನಡೀತದೆ ಮತ್ತು ಜನ ಬೆಂಬಲದಿಂದ ಪ್ರಜೆಗಳೇ ಪ್ರಭುಗಳಾಗಿ ಆಡಳಿತವನ್ನು ಮಾಡ್ತಾರೆ. ಬಟ್ ಸರ್ವಾಧಿಕಾರದಲ್ಲಿ ಏನಿರ್ತದಪ್ಪ ಅಂದ್ರೆ ಇಲ್ಲಿ ರಾಜ್ಯದ ಸಂಪೂರ್ಣ ಅಧಿಕಾರ ಒಬ್ಬ ವ್ಯಕ್ತಿ ಅಥವಾ ಒಂದು ಸಣ್ಣ ಗುಂಪಿನಲ್ಲಿ ಕೇಂದ್ರೀಕೃತವಾಗಿರ್ತದೆ ಮತ್ತು ಯಾರ ಹಾಗೂ ಯಾವ ಬಗೆಯ ನಿರ್ಬಂಧವಿಲ್ಲದ ಏಕ ವ್ಯಕ್ತಿ ಹಾಗೂ ಒಂದು ಗುಂಪಿನ ಅಭಿಪ್ರಾಯವೇ ಪ್ರಮುಖವಾಗಿದ್ದು ಸರ್ವಾಧಿಕಾರಿ ತನ್ನಿಚ್ಛೆಯಂತೆ ಆಡಳಿತವನ್ನು ನಡೆಸ್ತಾನೆ. ಇನ್ನು ಸಂವಿಧಾನದ ಮಹತ್ವ ಕೇಳಿದ್ದಾರೆ. ಇದು ಸಂವಿಧಾನದ ಜನತೆಯ ಆದರ್ಶ ಆಕಾಂಕ್ಷೆಗಳನ್ನು ಪ್ರತಿಬಿಂಬಿಸ್ತದೆ. ಸಂವಿಧಾನ ಸುಖಿ ರಾಜ್ಯ ಸ್ಥಾಪನೆಗೆ ನಿರ್ದೇಶನ ನೀಡ್ತದೆ. ಸರ್ಕಾರದ ನೀತಿ ಮತ್ತು ಕಾರ್ಯವಿಧಾನವನ್ನು ನಿಯಂತ್ರಿಸ್ತದೆ. ಕಾನೂನಿನ ಎದುರು ಎಲ್ಲರೂ ಸಮಾನರು ಎಂಬ ಸುಸೂ ಎಂಬ ಸೂತ್ರವನ್ನು ಎತ್ತಿಹಿಡಿದು ಪ್ರಜೆಗಳ ಹಕ್ಕುಗಳ ರಕ್ಷಣೆಯನ್ನು ಮಾಡ್ತದೆ. ಇನ್ನು ನೀನು ಭಾರತದ ಪೌರನಾಗಿ ನಿರ್ವಹಿಸಬೇಕಾದ ಕರ್ತವ್ಯಗಳನ್ನು ಕೇಳಿದ್ದಾರೆ. ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸೋದು, ರಾಷ್ಟ್ರೀಯ ಸ್ವಾತಂತ್ರ್ಯ ಹೋರಾಟದ ತ್ಯಾಗ ಬಲಿದಾನವನ್ನು ಗೌರವಿಸೋದು, ವೈಜ್ಞಾನಿಕ ಮನೋಭಾವ, ಮಾನವೀಯತೆ, ಸುಧಾರಣಾ ಮನೋಭಾವವನ್ನು ಹೊಂದೋದು, ಸಂವಿಧಾನಕ್ಕೆ ನಿಷ್ಠರಾಗಿ ಅದರ ಆಶಯಗಳನ್ನು ಗೌರವಿಸೋದು, ಚುನಾವಣೆಯಲ್ಲಿ ಮತ ಚಲಾಯಿಸೋದು, ಭಾಷೆ, ಧರ್ಮ, ಜಾತಿ, ಪಂಥಗಳನ್ನು ಮೀರಿ ಎಲ್ಲರನ್ನ ಸಹೋದರರಂತೆ ಕಾಣೋದು, ದೇಶಕ್ಕೆ ಆಪತ್ತು ಬಂದಾಗ ರಕ್ಷಣಾ ಕಾರ್ಯದಲ್ಲಿ ಪಾಲ್ಗೊಳ್ಳೋದು. ಇನ್ನು ನಕಾಶೆಗಳ ಉಪಯೋಗಗಳನ್ನು ಕೇಳಿದ್ದಾರೆ. ನಕಾಶೆಗಳು ನಮಗೆ ನಗರ, ಜಿಲ್ಲೆ, ರಾಜ್ಯ, ದೇಶ, ಖಂಡ ಮುಂತಾದವುಗಳ ಸ್ಥಳ ನಿರ್ದೇಶನ ತಿಳಿಸ್ತದ. ಭೌತಿಕ ಲಕ್ಷಣಗಳಾದ ಪರ್ವತ, ಪ್ರಸ್ಥಭೂಮಿ, ಮರುಭೂಮಿ, ತೀರ ಪ್ರದೇಶ, ದ್ವೀಪ ಮುಂತಾದವುಗಳನ್ನು ಸೂಚಿಸಲು ಸಹಾಯಕ. ಸಾರಿಗೆ ಸಂಪರ್ಕ ಅರಿಬಹುದು. ಬೆಳೆಗಳು, ಖನಿಜ, ಕೈಗಾರಿಕೆಗಳ ಹಂಚಿಕೆ ತಿಳಿಬಹುದು. ಯುದ್ಧ ಮತ್ತು ರಕ್ಷಣೆ ಸಂದರ್ಭದಲ್ಲಿ ಸೈನಿಕರಿಗೆ ಸಹಾಯ, ಪ್ರವಾಸಿಗರಿಗೆ ಮಾರ್ಗದರ್ಶನ. ಇನ್ನು ನಾಲ್ಕು ಅಂಕದ ಎರಡು ಪ್ರಶ್ನೆ, ಪೂರ್ವ ಕಾಲ ಮತ್ತು ಉತ್ತರ ವೇದ ಕಾಲದ ಸಮಾಜದ ವ್ಯತ್ಯಾಸವನ್ನು ಕೇಳಿದರು. ಇಲ್ಲಿ ಪೂರ್ವ ವೇದ ಕಾಲದಲ್ಲಿ ಪ್ರಾಚೀನ ವೇದ ಋಗ್ವೇದ ಕಾಲ, ಮಹಿಳಾ ಸ್ಥಾನಮಾನ ಉತ್ತಮ, ರಾಜಕೀಯ ಸಂಸ್ಥೆಗಳಾದ ಸಭಾ ಸಮಿತಿ, ವಿಧಾತ, ಬಾಲ್ಯ ವಿವಾಹ, ಸತಿ ಸಹಗಮನ ಪದ್ಧತಿ ಇಲ್ಲ, ರಾಜನು ಹಿರಿಯರ ಸಲಹೆ ಪಡೆಯುತ್ತಿದ್ದ, ದೇವತಾ ಆರಾಧನೆ ಇತ್ತು. ಇನ್ನು ಉತ್ತರ ವೇದ ಕಾಲದಲ್ಲಿ ಯಜುರ್ವೇದ, ಸಾಮವೇದ, ಅಥರ್ವರ್ಣ ವೇದ, ಸ್ತ್ರೀಯರ ಸ್ಥಾನಮಾನದಲ್ಲಿ ಭಾರಿ ಕುಸಿತ, ರಾಜಕೀಯ ರಾಜಕೀಯ ಸಂಸ್ಥೆಯಾದ ವಿಧಾತ ಕಣ್ಮರೆಯಾಗಿತ್ತು, ಸತಿ ಸಹಗಮನ, ಬಾಲ್ಯ ವಿವಾಹ ಪದ್ಧತಿ ಆರಂಭ, ರಾಜ ಬಲಿಷ್ಠನಾಗಿದ್ದ, ಧಾರ್ಮಿಕ ಆಚರಣೆಗಳ ಸಂಕೀರ್ಣವು ಕಠಿಣವಾಗಿ ಬದಲಾಯಿತು. ಇನ್ನು ಭಾರತದ ನಕ್ಷೆಯನ್ನು ಬಿಡಿಸಿ ಅದರಲ್ಲಿ ನಾಲ್ಕು ಸ್ಥಳಗಳನ್ನು ಗುರುತಿಸ್ಲಿಕ್ಕೆ ಹೇಳಿತ್ತು. ಸೊ ಇದಿತ್ತು ಬಾದಾಮಿ, ಬನವಾಸಿ, ತಲಕಾಡು ಮತ್ತು ಕಂಚಿ. ಸೊ ಇಷ್ಟಿತ್ತು ಸ್ನೇಹಿತರೆ ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮತ್ತೆ ಎಲ್ಲ ವಿಡಿಯೋಗಳು ಸಿಗ್ತವೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಪ್ರೊವೈಡ್ ಮಾಡ್ತೀನಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.